ಜಮ್ಮು ಕಾಶ್ಮೀರದಲ್ಲಿ ಪಹಲ್ಗಾಮ್ ಅಟ್ಯಾಕಿನ ನಂತರ ಭಾರತೀಯ ಸೇನೆ ಭರ್ಜರಿ ಬೇಟೆ ನಡೆಸ್ತಾ ಇದೆ. ಎರಡೇ ದಿನಗಳ ಅಂತರದಲ್ಲಿ ಆರು ಉಗ್ರರು ಫಿನಿಶ್ ಆಗಿದ್ದಾರೆ. ಮೊನ್ನೆ ಮೂರು ಲಷ್ಕರ್, ಇವತ್ತು ಮೂರು ಜೈಷ್ ಉಗ್ರರು ಬಲಿಯಾಗಿದ್ದಾರೆ. ಸೇನೆ ನಡೆಸ್ತಾ ಇರುವಂತಹ ಕಾರ್ಯಾಚರಣೆ ಉಗ್ರ ಮುಕ್ತ ಕಾಶ್ಮೀರಕ್ಕೆ ಭಾರತೀಯ ಸೇನೆ ಪಣ ತೊಟ್ಟಿದೆ. ಉಗ್ರರನ್ನ ಹುಡುಕಿ ಹುಡುಕಿ ಸೇನೆ ಎನ್ಕೌಂಟರ್ ಮಾಡ್ತಾ ಇದೆ. ಮೊನ್ನೆ ಮೂವರು ಲಷ್ಕರ್ ಉಗ್ರರನ್ನ ಸೇನೆ ಹೊಡೆದು ಹಾಕಿತ್ತು. ಇವತ್ತು ಮತ್ತೆ ಮೂರು ಉಗ್ರರು ಫಿನಿಶ್ ಆಗಿದ್ದಾರೆ. ಎರಡು ದಿನಗಳ ಅಂತರದಲ್ಲಿ ಆರು ಮಂದಿ ಉಗ್ರರು ಬಲಿಯಾಗಿದ್ದಾರೆ. ಉಗ್ರರನ್ನ ಹುಡುಕಿ ಹುಡುಕಿ ಎನ್ಕೌಂಟರ್ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಯಾವರ್ ಭಟ್, ಆಮೀರ್, ಆಸಿಫ್ ಶೇಖ್ ಮೂವರು ಉಗ್ರರು. ಮೊನ್ನೆ ಮೂವರು ಉಗ್ರರು, ಇವತ್ತು ಮೂರು ಜನ ಉಗ್ರರನ್ನ ಸೇನೆ ಹೊಡೆದು ಹಾಕಿದೆ. ಸೇನೆಯ ಹಿಟ್ ಲಿಸ್ಟ್ ನಲ್ಲಿ ಒಟ್ಟು ಹದಿನಾಲ್ಕು ಜನ ಉಗ್ರರ ಪಟ್ಟಿ ಇದೆ. ಕಾಶ್ಮೀರದಲ್ಲಿ ಜೈಷ್, ಲಷ್ಕರ್ ಉಗ್ರರ ಮಾರಣ ಹೋಮ ನಡೀತಾ ಇದೆ. ಹದಿನಾಲ್ಕು ಹಿಟ್ ಲಿಸ್ಟ್ ನಲ್ಲಿ ಆರು ಉಗ್ರರು ಫಿನಿಶ್ ಆಗಿದ್ದಾರೆ. ಸೇನೆ ಬಳಿ ಹದಿನಾಲ್ಕು ಉಗ್ರರ ಪಟ್ಟಿ ಇದೆ. ಅದರಲ್ಲಿ ಆರು ಜನ ಈಗಾಗಲೇ ಫಿನಿಶ್ ಆಗಿದ್ದಾರೆ. ಕಾಶ್ಮೀರದ ಮೂರು ಭಾಗದಲ್ಲಿ ಸೇನೆ ಕಾರ್ಯಾಚರಣೆ ನಡೆಸಿದೆ. ಉಗ್ರರ ಹೆಡೆಮುರಿ ಕಟ್ಟೋದಕ್ಕೆ ಭದ್ರತಾ ಪಡೆ ಕಾರ್ಯನಿರ್ವಹಿಸ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕಾಶ್ಮೀರದಲ್ಲಿ ಆಗ್ತಾ ಇರುವಂತ ಕಾರ್ಯಾಚರಣೆ ಇದು. ಹದಿನಾಲ್ಕು ಉಗ್ರರ ಪಟ್ಟಿ ಇದೆ ಸೇನೆಯ ಬಳಿ. ಈಗ ಆರು ಜನ ಮೃತಪಟ್ಟಿದ್ದಾರೆ. ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ ಕಾಶ್ಮೀರದಲ್ಲಿ. ತ್ರಾಲ್ ಭಾಗದಲ್ಲಿ ಸೇನೆ ಜಮಾವಣೆ ಆಗಿದೆ, ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ದಟ್ಟವಾದ ಅರಣ್ಯದಲ್ಲಿ ಕೆಲ ಉಗ್ರರು ಅಡಗಿ ಕೂತಿದ್ದಾರೆ ಅನ್ನೋ ಮಾಹಿತಿ ಇದೆ. ಯಾಕಂದ್ರೆ ಮೊನ್ನೆ ನಡೆಸಿದಂತ ಕಾರ್ಯಾಚರಣೆ ಕೂಡ ಶೋಪಿಯಾನ್ ಅರಣ್ಯದಲ್ಲಿ.
ಇದು Asianet news network ಪ್ರಸ್ತುತಿ.